ಶಿಡ್ಲಘಟ್ಟ ರೈತರ ಮುಂದುವರೆದ ನಿರಂತರ ಹೋರಾಟ. ಕೃಷಿ ಭೂಮಿಯನ್ನ ಕೆಐಎಡಿಬಿಯಿಂದ ಹೊರಗಿಡಲು ಬೇಡಿಕೆ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟಕ್ಕೆ ಕುಳಿತ ಅನ್ನದಾತರು. ಕೂಗಿ ಕೂಗಿ ಬೊಬ್ಬೆ ಹೊಡೆದ್ರು ಕ್ಯಾರೆ ಅನ್ನದ ಅಧಿಕಾರಿಗಳು. ನಾಳೆ ಸಚಿವ ಸಂಪುಟ ಸಭೆ ಹಿನ್ನೆಲೆ ಹೋರಾಟಕ್ಕೆ ಕಾವು. ಚಿಕ್ಕಬಳ್ಳಾಪುರ ನಂದಿಗಿರಿಧಾಮದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆ. ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯ 13 ಹಳ್ಳಿಗಳ ರೈತರ 2823 ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನು ಸರ್ಕಾರ ಕೈಗಾರಿಕೆಗಳಿಗೆ ಕೊಡುತ್ತಿರುವುದನ್ನು ವಿರೋಧಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಹೌದು, ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯ 2823 ಎಕರೆ ಕೃಷಿ ಭೂಮಿಯನ್ನು ಕೆಐಎಡಿಬಿಗೆ ಸ್ವಾಧೀನಪಡಿಸಿಕೊಳ್ಳುತ್ತಿರುವ ಪ್ರಕ್ರಿಯೆಯನ್ನು ವಿರೋಧಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ 13 ಹಳ್ಳಿಗಳ ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದಾರೆ.
ಜಂಗಮಕೋಟೆ ಹೋಬಳಿಯಲ್ಲಿ ಕೆಐಡಿಬಿ ವತಿಯಿಂದ 2823 ಎಕರೆಯನ್ನು ಭೂಸ್ವಾಧೀನ ಮಾಡಬೇಕಂತೇಳಿ ಸರ್ಕಾರ ಪ್ರಸ್ತಾವನೆ ಕೊಟ್ಟಿದೆ. ಅದರ ವಿರುದ್ಧ ಆ ಭಾಗದ ಸಂಪೂರ್ಣ ರೈತರು ನಾವು ಭೂಮಿಯನ್ನು, ಕೃಷಿ ಭೂಮಿಯನ್ನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು 1.5 ವರ್ಷಗಳ ಕಾಲದಿಂದ ಸರ್ಕಾರಕ್ಕೆ ಈಗಾಗಲೇ ನಾವು ಫ್ರೀಡಮ್ ಪಾರ್ಕಲ್ಲಿ ಮನವಿ ಕೊಟ್ಟಿದ್ದೀವಿ, ಶಿಡ್ಲಘಟ್ಟ ತಾಲೂಕು ಕಚೇರಿ ಹತ್ರ ಮನವಿ ಕೊಟ್ಟಿದ್ದೀವಿ. ಹಳ್ಳಿ ಹಳ್ಳಿಯಲ್ಲೂ ಸಹ ನಾವು ಕೃಷಿ ಭೂಮಿಯನ್ನು ಬಿಟ್ಟುಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಒಕ್ಕೊರಲಿಂದ ಹೇಳ್ತಿದ್ರು ಸಹ ಈ ಸರ್ಕಾರ ಮೊಂಡು ಪ್ರದರ್ಶನ ಮಾಡ್ತಾ ಇದೆ. ಇವರು ಸ್ವಯಂ ಇದರಿಂದ ಸರ್ಕಾರ ಇವರು ನಡೆಸ್ತಾ ಇಲ್ಲ. ಇವರು ರಿಯಲ್ ಎಸ್ಟೇಟ್ ಪರವಾಗಿ ಮಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಕಂಪನಿಗಳ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಪ್ರಾಮಾಣಿಕವಾಗಿ ಮತ್ತು ಧೈರ್ಯವಾಗಿ ಸರ್ಕಾರ ನಡೆಸ್ತಕ್ಕಂಥ ಶಕ್ತಿ ಇವ್ರಿಗೆ ಯಾರಿಗೂ ಇಲ್ಲ. ಇವರು ಕಾರ್ಪೊರೇಟ್ ಕಂಪನಿಗಳ ಹಿತ ಕಪಿಮುಷ್ಟಿಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವಂತೂ ಭಾವಿಸಿದ್ದೀವಿ. ಅವರು ಕಾರ್ಪೊರೇಟ್ ಕಂಪನಿಗಳ ಪರ, ರೈತರ ಪರ ಅಲ್ಲ ಇದು ಸರ್ಕಾರ. ಹಾಗಾಗಿ ಅವರು ಕಾರ್ಪೊರೇಟ್ ಕಂಪನಿಗಳ ಏಜೆಂಟರಾಗಿ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಹೋರಾಟಗಾರರು, ಸರ್ಕಾರ ರಿಯಲ್ ಎಸ್ಟೇಟ್ ಮಾಫಿಯಾದವರ ಏಜೆಂಟ್ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ರೈತರ ಪರವಾಗಿದ್ದೇವೆ ಎಂದು ಮತ ಪಡೆದು ರೈತ ವಿರೋಧಿ ಕೆಲಸ ಮಾಡ್ತಿದ್ದಾರೆ. ನಾಳೆ ನಂದಿಬೆಟ್ಟದಲ್ಲಿ ನಡೆಯುತ್ತಿರುವ ಸಚಿವ ಸಂಪುಟ ಸಭೆಗೂ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಧರಣಿ ಮಾಡ್ತಾ ಇದ್ದೀವಿ.
ಸ್ವಲ್ಪ ಆ ಕಡೆ ಇಟ್ಕೊಳ್ಳೋ.
ನಮಗೆ ಭೂಮಿ ಬಿಟ್ಟರೆ ನಮ್ಗೆ ಜೀವನ ಇಲ್ಲ. ಗೌರ್ಮೆಂಟ್ ನಂಬ್ಕೊಂಡ್ರೆ ನಮ್ಮ ಮಕ್ಕಳು ಮರಿ ಎಲ್ಲ ಅನಾಥರಾಗ್ತಾರೆ. ನಮಗೆ ಭೂಮಿ ಬೇಕು, ದುಡ್ಡು ಬೇಡ, ನಮಗೆ ಭೂಮಿ ಬೇಕು.
ನಾವೆಂತೂ ಸುಮ್ಮನೆ ಬಿಡೋದಲ್ಲ, ನಾವೇ ಇಲ್ಲೇ ಇರ್ತೀವಿ, ಬರ್ಲಿ. ನಾವು ಬೆಳ್ದು ತಿನ್ನೋ ಜೀವನ ಕಿತ್ಕೊಂತ ಇದಾರೆ ಅಂದ್ರೆ ಅವ್ರು ಎಷ್ಟು, ಅವ್ರಿಗೂ ಹೆಂಡತಿ ಮಕ್ಳು ಇಲ್ವಾ? ಅವ್ರಿಗೂ ಜೀವನ ಇಲ್ವಾ? ಯಾವ ಕಾರಣಕ್ಕೋಸ್ಕರ ಕಿತ್ಕೊಂತ ಇದ್ದಾರೆ?
ಅಲ್ಲ ಸರ್, ಮನೇಲಿ ಇರೋದು ಬೇಗ ತಿಂತೀವಿ.
ನಾವು ತಿನ್ನೋದು ಯಾವ ರೀತಿ ಇರುತ್ತೆ?
ಇನ್ನು ನಾಳೆ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ರೈತರ ಹೋರಾಟದ ಬಗ್ಗೆ ಯಾವ ನಿರ್ಣಯ ತೆಗೆದುಕೊಳ್ಳುತ್ತದೆಯೋ ಕಾದು ನೋಡಬೇಕಿದೆ.